ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಸಿಎಂ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ನ 5 ಗ್ಯಾರಂಟಿ ಯೋಜನೆಗಳು ಏನಿದಾವೆ, ಈ 5 ಗ್ಯಾರಂಟಿ ಯೋಜನೆಯ ಎಲ್ಲಾ ಫಲಾನುಭವಿಗಳಿಗೂ ಕೂಡ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಅದರಲ್ಲಿಯೂ gruha lakshmi ಯೋಜನೆಯ ಫಲಾನುಭವಿಗಳಿಗೆ ಹಾಗೇನೆ ಯುವ ನಿಧಿ ಯೋಜನೆಯ ಫಲಾನುಭವಿಗಳಿಗೆ ಮತ್ತೊಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಇವೆರಡು ಯೋಜನೆಯಲ್ಲಿ ಕೆಲವೊಂದು ಇಂಪ್ಲಿಮೆಂಟ್ ಆಗುತ್ತೆ, ಅಂದ್ರೆ ಹೊಸ ಆವಿಷ್ಕಾರಗಳನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಆ ಒಂದು ಗುಡ್ ನ್ಯೂಸ್ ಏನು, ಮತ್ತೆ gruha lakshmi ಯೋಜನೆಯಲ್ಲಿ ಮತ್ತೆ ಯುವ ನಿಧಿ ಯೋಜನೆಯಲ್ಲಿ ಆ ಒಂದು ಹೊಸ ಆವಿಷ್ಕಾರ ಏನು, ಇದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ಈ ಒಂದು ವಿಡಿಯೋವನ್ನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಇವಾಗ ವಿಷಯದ ಕಡೆ ಬರೋಣ. ಕಾಂಗ್ರೆಸ್ ಪಕ್ಷದ ಕೆಲವು ಶಾಸಕರು ಈ ಗ್ಯಾರಂಟಿ ಯೋಜನೆಗಳು ಏನಿದಾವೆ, gruha lakshmi, ಗೃಹ ಜ್ಯೋತಿ, ಹೀಗೆ 5 ಗ್ಯಾರಂಟಿ ಯೋಜನೆಗಳು ಏನಿದಾವೆ, ಇದರಲ್ಲಿ ಕೆಲವೊಂದಿಷ್ಟು ಬದಲಾವಣೆಯನ್ನ ಮಾಡಬೇಕು, ಪರಿಷ್ಕರಣೆಯನ್ನ ಮಾಡಬೇಕು. BPL card ಇರುವಂತವ್ರಿಗೆ ಮಾತ್ರ ಈ ಎಲ್ಲಾ ಗ್ಯಾರಂಟಿ ಯೋಜನೆಯ ಲಾಭ ಸಿಗ್ಬೇಕು, ಬೇರೆಯವ್ರಿಗೆ ಕೊಡೋದು ಬೇಡ ಅಂತ ಕೆಲವು ಕಾಂಗ್ರೆಸ್ ಪಕ್ಷದ ಶಾಸಕರು ಹೇಳ್ತಾ ಇದ್ರು. ಇದರ ಬಗ್ಗೆ ತುಂಬಾ ಚರ್ಚೆ ನಡೀತಾ ಇತ್ತು. ಯಾವ ಯಾವ ಶಾಸಕರು ಏನೇನು ಹೇಳಿದ್ದಾರೆ ಅಂತ ನಿಮ್ಗೆ ನಿನ್ನೆ ಹೇಳಿದ್ದೆ, ನಿನ್ನೆಯ ವಿಡಿಯೋದಲ್ಲಿ ಹೇಳಿದೆ. ಬಟ್ ಅದನ್ನ ಇವಾಗ ಹೇಳೋದಕ್ಕೆ ಹೋಗೋದಿಲ್ಲ, ಯಾಕೆಂದ್ರೆ ನಿನ್ನೆಯ ವಿಡಿಯೋದಲ್ಲಿ ನೋಡಿದೀರಾ ಅಂತ ಅನ್ಕೊಂಡಿದೀನಿ. ಈಗ ಸಿಎಂ ಸಿದ್ದರಾಮಯ್ಯ ಅವರು ಈ ಒಂದು ಚರ್ಚೆಗೆ, ಎಲ್ಲಾ ಗೊಂದಲಗಳಿಗೆ ಒಂದು ಫುಲ್ ಸ್ಟಾಪ್ ಅನ್ನ ಇಟ್ಟಿದ್ದಾರೆ, ಒಂದು ಸ್ಪಷ್ಟವಾಗಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಸ್ಪಷ್ಟವಾಗಿ ಒಂದು ನಿರ್ಧಾರವನ್ನ ತಗೊಂಡಿದ್ದಾರೆ. gruha lakshmi ಯೋಜನೆಯ ಫಲಾನುಭವಿಗಳು ಹಾಗೇನೆ ಗೃಹ ಜ್ಯೋತಿ ಯೋಜನೆಯ ಫಲಾನುಭವಿಗಳು ಹಾಗೇನೆ ಕಾಂಗ್ರೆಸ್ನ 5 ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳು ಏನಿದ್ರು, ಸೊ ಇದರಲ್ಲಿ ತುಂಬಾ ಗೊಂದಲಗಳು ಅವ್ರ ಹತ್ರ ಇತ್ತು. ಸೊ ಏನ್ ಚೇಂಜಸ್ ಮಾಡ್ತಾರೋ, ಏನ್ ಬದಲಾವಣೆಯನ್ನ ಮಾಡ್ತಾರೋ, ಸೊ ನಮ್ಗೆ ಇನ್ ಮುಂದೆ ಈ ಒಂದು ಯೋಜನೆ ಲಾಭ ಸಿಗುತ್ತೋ ಇಲ್ವೋ ಅಂತ ಸಾಕಷ್ಟು ಫಲಾನುಭವಿಗಳು ಗೊಂದಲದಲ್ಲಿ ಇದ್ರು. ಇವಾಗ ಇದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಅನ್ನ ಇಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು ಅಂತಾನೆ ಹೇಳ್ಬೋದು. ಸೊ ಏನ್ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ನಿನ್ನೆ ನಡೆದಂತಹ ಸ್ವಾತಂತ್ರ್ಯ ದಿನಾಚರಣೆಯ ದಿನ ಈ ಒಂದು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಈ ಒಂದು ಚರ್ಚೆ ಬಗ್ಗೆ, ಈ ಒಂದು ಗೊಂದಲದ ಬಗ್ಗೆ ಏನ್ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ಈ 5 ಗ್ಯಾರಂಟಿ ಯೋಜನೆಗಳು ಏನಿದಾವೆ ಅದರಲ್ಲಿ ಯಾವ ಒಂದು ಗ್ಯಾರಂಟಿ ಯೋಜನೆಗಳು ಕೂಡ ನಿಲ್ಲೋದಿಲ್ಲ. ಹಾಗೇನೆ ಪರಿಷ್ಕರಣೆ ಮಾಡುವಂಥದ್ದು, ಹೊಸ ನಿಯಮಗಳನ್ನ ಜಾರಿಗೆ ತರುವಂಥದ್ದು, ಯಾವುದೇ ಬದಲಾವಣೆಯನ್ನ ಮಾಡುವಂಥದ್ದು, ಸೊ ಈ ರೀತಿಯಾಗಿ ಯಾವುದೇ ನಾವು ಕ್ರಮವನ್ನ ಕೈಗೊಳ್ಳೋದಿಲ್ಲ. ಸೊ ಏನು ಮೊದಲು ಇತ್ತು ಅದೇ ರೀತಿಯಾಗಿ, ಅದೇ ನಾವು ಜಾರಿಗೆ ಯಾವ ರೀತಿ ತಂದ್ವಿ ಅದೇ ರೀತಿಯಾಗಿ ಮುಂದುವರಿಯುತ್ತೆ. ಅಂದ್ರೆ ಎಕ್ಸಾಂಪಲ್ಗೆ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ, ಇವಾಗ ಯಾವ ರೀತಿ ಹಣವನ್ನ ಕೊಡ್ತಾ ಇದ್ದಾರೆ ಅಂದ್ರೆ ಗ್ಯಾರಂಟಿ ಯೋಜನೆಗಳು ಇದಾವೆ, ಇದೇ ರೀತಿ ಇನ್ ಮುಂದೆ ಮುಂದುವರಿಯುತ್ತೆ ಅಂತ ಹೇಳಿದ್ದಾರೆ. ಇದರಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ. ಇದು 5 ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಈ 5 ಗ್ಯಾರಂಟಿ ಯೋಜನೆಗಳಲ್ಲಿ ಹೆಚ್ಚು ಖುಷಿ ಪಡುವಂತವರು gruha lakshmi ಯೋಜನೆಯ ಫಲಾನುಭವಿಗಳು ಅಂತಾನೆ ಹೇಳ್ಬೋದು. ಮತ್ತೆ ಎರಡನೇದಾಗಿ ಶಕ್ತಿ ಯೋಜನೆಯ ಫಲಾನುಭವಿಗಳು, ಅಂದ್ರೆ ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡುವಂತವ್ರು. ಇದು ನಿಜ ಆಗಿದ್ರೆ ಎಸ್ ಅಂತ ಕಾಮೆಂಟ್ ಮಾಡಿ. ಸೊ ಓಕೆ, ಇವಾಗ ಯಾವುದೇ ಬದಲಾವಣೆಯನ್ನ ಮಾಡೋದಿಲ್ಲ, ಯಾವುದೇ ಪರಿಷ್ಕರಣೆಯನ್ನ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಬಟ್ ಇದು ಸದ್ಯದ ಮಟ್ಟಿಗೆ ಅಷ್ಟೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು.
ಮುಂದೆ ಏನ್ ಬೇಕಾದ್ರೂ ಬದಲಾವಣೆ ಆಗಬಹುದು, ಹೇಳೋದಕ್ಕೆ ಆಗೋದಿಲ್ಲ. ನಿಮ್ಗೆ ಕಳೆದ ವಿಡಿಯೋದಲ್ಲೂ ಕೂಡ ನಿಮ್ಗೆ ಇದ್ರ ಬಗ್ಗೆ ಹೇಳಿದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಬೇಕಾದ್ರೂ ಬದಲಾವಣೆಯನ್ನ ಮಾಡಬಹುದು. ಸದ್ಯಕ್ಕೆ ನೀವು ಇಷ್ಟು ದಿನ gruha lakshmi yojane ಹಣ ಹೇಗ್ ಪಡಿತಾ ಇದ್ರಿ ಅದೇ ರೀತಿಯಾಗಿ ಬರುತ್ತೆ. ಶಕ್ತಿ ಯೋಜನೆ ಕೂಡ ಅದೇ ರೀತಿಯಾಗಿರುತ್ತೆ. ಮತ್ತೆ ಎಲ್ಲಾ ಗ್ಯಾರಂಟಿ ಯೋಜನೆಗಳು ಕೂಡ ಅದೇ ರೀತಿಯಾಗಿ ಮುಂದುವರಿಯುತ್ತೆ. ಸೊ ಓಕೆ, ಇದಿಷ್ಟು ಕ್ಲಿಯರ್ ಆಗಿ ಹೇಳ್ಬಿಟ್ಟಿದ್ದಾರೆ siddaramaiah ಅವರು. ಸೊ ಹಾಗಾದ್ರೆ ನೆಕ್ಸ್ಟ್ ಇಲ್ಲಿ ಸಿಎಂ siddaramaiah ಅವರು gruha lakshmi ಯೋಜನೆಯ ಫಲಾನುಭವಿಗಳಿಗೆ ಹಾಗೇನೆ ಯುವ ನಿಧಿ ಯೋಜನೆಯ ಫಲಾನುಭವಿಗಳಿಗೆ ಇಲ್ಲಿ ಮತ್ತೊಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಇಲ್ಲಿ ಈ ಎರಡು ಯೋಜನೆಗಳಲ್ಲೂ ಕೂಡ ಒಂದು ಆವಿಷ್ಕಾರವನ್ನ ಮಾಡ್ಬೇಕು, ಇದರಲ್ಲಿ ಸ್ವಲ್ಪ ಇಂಪ್ಲಿಮೆಂಟ್ ಅನ್ನ ಮಾಡ್ಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅಲ್ಲಿ ಯಾವ ರೀತಿಯಾಗಿ ಇಂಪ್ಲಿಮೆಂಟ್ ಅನ್ನ ಮಾಡ್ತಾರೆ ಅಂದ್ರೆ ಆವಿಷ್ಕಾರವನ್ನ ಯಾವ ರೀತಿಯಾಗಿ ಮಾಡ್ತಾರೆ ಅಂದ್ರೆ ಈ ಯೋಜನೆ ಒಳಗಡೆನೆ, ಅಂದ್ರೆ ಎಕ್ಸಾಂಪಲ್ಗೆ gruha lakshmi ಯೋಜನೆಯ ಹಣ ಪ್ರತಿ ತಿಂಗಳು ಏನು 2000 ರೂಪಾಯಿ ಬರ್ತಾ ಇದೆಯಲ್ಲ, ಆ ಒಂದು ಹಣದಿಂದಾನೇ ಮಹಿಳೆಯರಿಗೆ ಉಪಯೋಗವಾಗುವಂತಹ ಇನ್ನೊಂದು ಒಂದು ಕಾರ್ಯಕ್ರಮವನ್ನ ಅಥವಾ ಒಂದು ಚಟುವಟಿಕೆಯನ್ನ ಕೈಗೊಳ್ಳುವಂತಹ ಇಂಪ್ಲಿಮೆಂಟ್ ಅನ್ನ ಒಂದು ಆವಿಷ್ಕಾರವನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾದ್ರೆ gruha lakshmi ಯೋಜನೆಯಲ್ಲಿ ಹಾಗೇನೆ ಯುವ ನಿಧಿ ಯೋಜನೆಯಲ್ಲಿ ಯಾವ ರೀತಿ ಆವಿಷ್ಕಾರವನ್ನ ಮಾಡ್ತೀವಿ ಅಂತ ಇಲ್ಲಿ ಸಿಎಂ siddaramaiah ಅವರು ಹೇಳಿದ್ದಾರೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ gruha lakshmi ಯೋಜನೆಯಲ್ಲಿ, ಈ gruha lakshmi ಯೋಜನೆಯಲ್ಲಿ ಏನು 2000 ರೂಪಾಯಿ ಹಣ ಬರ್ತಾ ಇದೆಯಲ್ಲ ಮಹಿಳೆಯರಿಗೆ, ಸೊ ಈ ಫಲಾನುಭವಿಗಳನ್ನು ಸ್ತ್ರೀ ಶಕ್ತಿ ಮಹಿಳಾ ಸ್ವಸಹಾಯ ಸಂಘಗಳನ್ನಾಗಿ ಸಂಘಟನೆ ಮಾಡಿ, ಅಂದ್ರೆ ಸಂಘಟಿಸಿ ಅವರಿಗೆ ಹಣಕಾಸು ಸಂಸ್ಥೆಗಳಿಂದ ಆರ್ಥಿಕ ನೆರವು ಒದಗಿಸಿ ವರಮಾನ ತರುವ ಚಟುವಟಿಕೆಗಳಲ್ಲಿ ತೊಡಗಿಸುವ ಯೋಜನೆ ಇದೆಯಂತೆ. ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ಏನ್ 2-2 ಸಾವಿರ ರೂಪಾಯಿ ಪ್ರತಿ ತಿಂಗಳು ಪಡಿತಾ ಇದ್ದೀರಲ್ಲ, ಸೊ ಇಂತಹ ಮಹಿಳೆಯರನ್ನ ಒಂದು ಸಂಘವನ್ನ ಮಾಡಿ, ಒಂದು ಗ್ರೂಪ್ ಮಾಡಿ, ಅಂದ್ರೆ ಸ್ತ್ರೀ ಶಕ್ತಿ ಸಂಘ, ಸೊ ಈ ರೀತಿಯಾಗಿ ಒಂದು ಸಂಘವನ್ನ ಮಾಡಿ, ಸೊ ಇವರಿಗೆ ಹಣಕಾಸು ಸಂಸ್ಥೆಯಿಂದ ಆರ್ಥಿಕ ನೆರವನ್ನು ಒದಗಿಸಿ, ಅವರ ಕಡೆಯಿಂದ ಒಂದು ಸಹಾಯವನ್ನು, ಆರ್ಥಿಕ ನೆರವನ್ನು ಒದಗಿಸಿ ಇಂತಹ ಸಂಘಗಳಿಗೆ ವರಮಾನ ತರುವಂತಹ ಚಟುವಟಿಕೆಗಳಲ್ಲಿ ತೊಡಗಿಸುವ ಯೋಜನೆ ಇದೆ ಅಂತ ಹೇಳಿದ್ದಾರೆ. ಅಂತಂದ್ರೆ ಅಂತ ಒಂದು ಸಂಘಗಳಿಗೆ ಆದಾಯ ಬರುವಂತಹ ಒಂದು ಯೋಜನೆ ಇದೆ ಅಂತ ಹೇಳಿದ್ದಾರೆ. ಆದ್ರೆ ಇದ್ರ ಬಗ್ಗೆ ಇನ್ನೂ ಯಾವುದೇ ರೀತಿ ಡೀಟೇಲ್ ಆಗಿ ಹೇಳೋದಕ್ಕೆ ಹೋಗಿಲ್ಲ, ಬಟ್ ಆವಿಷ್ಕಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಇಷ್ಟು ಮಾಹಿತಿಯನ್ನ ಮಾತ್ರ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಾಹಿತಿ ಕೊಟ್ರೆ ಖಂಡಿತವಾಗ್ಲೂ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದಿಷ್ಟು gruha lakshmi ಯೋಜನೆಯಲ್ಲಿ ಮಾಡುವಂತಹ ಆವಿಷ್ಕಾರಗಳು. ಇನ್ನು ಏನ್ ಬೇಕಾದ್ರೂ ಆವಿಷ್ಕಾರಗಳು ಮಾಡ್ಬೋದು, ಅದನ್ನ ಮುಂದೆ ಹೇಳ್ತಾರೆ ಅಂತ ಹೇಳಿದ್ದಾರೆ. ಯೋಜನೆ ಇದೆ ಅಂತ ಅದನ್ನ ಮುಂದೆ ಹೇಳ್ತಾರೆ ಅಂತ ಹೇಳಿದ್ದಾರೆ. ಇನ್ನು ಯುವ ನಿಧಿ ಯೋಜನೆಯಲ್ಲಿ ಏನ್ ಆವಿಷ್ಕಾರವನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ಏನು ಯುವ ನಿಧಿ ಯೋಜನೆಯ ಫಲಾನುಭವಿಗಳು ಇದ್ದಾರೆ, ಈ ಫಲಾನುಭವಿಗಳಿಗೆ ಕೌಶಲ್ಯ ಅಭಿವೃದ್ಧಿ ತರಬೇತಿಯನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಯುವ ನಿಧಿ ಯೋಜನೆಯ ಫಲಾನುಭವಿಗಳಿಗೆ ಉದ್ಯೋಗ ಪಡೆಯೋದಕ್ಕೆ ಬೇಕಾಗಿರುವಂತಹ ತರಬೇತಿಯನ್ನ ಕೊಡ್ತೀವಿ ಅಂತ ಇಲ್ಲಿ ಹೇಳಿದ್ದಾರೆ. ಇದಿಷ್ಟು ಸಿಎಂ siddaramaiah ಅವರು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಕೊಟ್ಟಿರುವಂತಹ ಲೇಟೆಸ್ಟ್ ಅಪ್ಡೇಟ್ಗಳು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.